ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ಬಂದ್ಬಿಟ್ಟು ಲಾಸ್ಟ್ ಸ್ಯಾಟರ್ಡೆ vlog ಆಗಿರುತ್ತೆ. ತುಂಬಾ ತಡ ಆಗೋಯ್ತು ಈ ಒಂದು ವ್ಲಾಗ್ನ ನಾನು ಅಪ್ಲೋಡ್ ಮಾಡೋದಕ್ಕೆ, ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಈ ಒಂದು ವ್ಲಾಗ್ನ ತುಂಬ ಅಂದರೆ ತುಂಬಾ ತಡವಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವಿವತ್ತು ಚಿಕ್ಕ ತಿರುಪತಿಗೆ ಹೋಗೋಣ ಅಂತಂದ್ಬಿಟ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಮ್ಮ ಅಮ್ಮಗೆ ಗುಂಡು ಹೊಡ್ಸ್ಬೇಕಿತ್ತು, ಹಾಗಾಗಿ ಇಲ್ಲಿ ಚಿಕ್ಕ ತಿರುಪತಿಗೆ ಬಂದಿದ್ದೀವಿ. ಇದು ಈ ಒಂದು ಪ್ಲೇಸಲ್ಲಿಂದು ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬೇರೆ ಮನೆಯಲ್ಲಿರತಕ್ಕಂಥ ವೀಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡಿಲ್ಲ ನಾನು. ಇದು ಅಮ್ಮಗೆ ಕೂದಲಿರ್ಬೇಕಾದ್ರೇ ಒಂದೆರಡು ಫೋಟೋಸ್ ಕ್ಲಿಕ್ ಮಾಡ್ಕೊಂಡಿದ್ದೆ, ಹಾಗಾಗಿ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಇವರು ನಮ್ಮಮ್ಮ. ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನಮ್ಮಪ್ಪ ನಮ್ಮಮ್ಮ ತೋರಿಸ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಾಯಿದೆ. ಇಲ್ಲಿ ನೋಡಿ ಗುಂಡೊಡ್ಸೋಕ್ಕಿದೆ ಅಂತ ಕುತ್ಕೊಂಡಿದ್ದೀವಿ, ಅವರಪ್ಪನೇ ಹಿಡ್ಕೊಂಡಿದ್ದಾರೆ. ರಿಷಿಗೂ ಓಡಿಸೋಣ ಅಂತ ಅಂದ್ಕೊಂಡ್ವಿ, ಆದರೆ ಅವನಿಗೆ ಆ್ಯನ್ಯುಯಲ್ ಡೇ ಇದ್ದಿದ್ದರಿಂದ ಚೆನ್ನಾಗಿ ಕಾಣಲ್ಲ ಅಂತ ಅವನಿಗೆ ಓಡ್ಸೋಕ್ಕೆ ಹೋಗಲಿಲ್ಲ. ತುಂಬಾ ಅಳ್ತಿದ್ಲು ಪಾಪ, ಆದರೆ ಎಲ್ಲೂ ಕದಲಿಲ್ಲ, ಒಂದು ಸಹ ಮಾರ್ಕ್ ಆಗಲಿಲ್ಲ. ತುಂಬಾ ಸಪೋರ್ಟ್ ಮಾಡಿದ್ಲು ನಮಗೂ ಕೂಡ. ಈ ಥರ ಏನಾದರೂ ಇದ್ದರೆ ಪಾಪ ಅವರಪ್ಪನೇ ಹಿಡ್ಕೋತಾರೆ, ಅವರು ಅಳ್ತಾರೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳಲ್ವ. ಗುಂಡು ಹೊಡ್ಸಿ ಆದಮೇಲೆ ಈಗ ಪೂಜೆ ಕೂಡ ಒಳಗಡೆ ಹೊರಟಿದ್ದೀವಿ. ಫಸ್ಟ್ ಗುಂಡು ಹೊಡ್ಸ್ಕೊಂಡ್ಬಿಟ್ಟು ಅದಾದ ನಂತರ ನಾವಿಲ್ಲಿ ಪೂಜೆಗೆ ಹೊರಟ್ವಿ. ಇವರು ನಮ್ಮಪ್ಪ, ಹಾಗೆ ಹಿಂದೆ ಬರ್ತಾ ಇರೋದು ನಮ್ಮಮ್ಮ. ಇವರು ಅಮ್ಮ ಮನೆ ಬಂದುಬಿಟ್ಟು ಮಾಲೂರು. ಮಾಲೂರಿಂದ ಚಿಕ್ಕ ತಿರುಪತಿ ತುಂಬಾ ಹತ್ತಿರ ಆಗುತ್ತೆ. ಒಂದು ಹಾಫ್ ಆನ್ ಅವರಿಗೆಲ್ಲನೂ ನಾವು ಮಾಲೂರಿಂದ ಚಿಕ್ಕ ತಿರುಪತಿಗೆ ಬಂದುಬಿಡ್ಬೋದು. ಹಾಗೆ ಅವರು ತುಂಬ ಬೇಗನೆ ಬಂದು ವೆಯ್ಟ್ ಮಾಡ್ತಿದ್ರು, ನಾವೇ ತುಂಬ ತಡವಾಗಿ ಹೋದ್ವಿ. ಬೆಂಗಳೂರು ಟ್ರಾಫಿಕ್ ನಿಮಗೆ ಗೊತ್ತಲ್ಲ, ಹಾಗಾಗಿ ಟ್ರಾಫಿಕ್ ಜಾಮ್ ಆಗಿತ್ತು ಸ್ವಲ್ಪ, ಹಾಗಾಗಿ ತುಂಬಾ ತಡವಾಗಿ ಹೋದ್ರಿ ನಾವು. ಅವರು 1 ಅವರ್ ವೆಯ್ಟ್ ಮಾಡಿದ್ದಾರೆ ಪಾಪ ದೇವಸ್ಥಾನದಲ್ಲಿ ಕೂತ್ಕೊಂಡು. ಇಲ್ಲಿ ಪ್ರತಿದಿನ ಪ್ರತಿನಿತ್ಯ ಪೂಜೆ ನಡೀತಾನೆ ಇರುತ್ತೆ, ಪ್ರತಿದಿನವೂ ಇಷ್ಟೇ ಜನ ಭಕ್ತಾದಿಗಳೆಲ್ಲನೂ ಇರ್ತಾರೆ. ತುಂಬಾ ಫೇಮಸ್ ಟೆಂಪಲ್ ಕೂಡ ಇದು. ಹಾಗೆ ಇಲ್ಲಿ ದೇವರಿಗೆ ಪೂಜೆ ಮಾಡ್ತಿದ್ರು, ಅದನ್ನು ಒಂಚೂರು ಕ್ಲಿಕ್ ಮಾಡಿಕೊಂಡೆ. ನಮ್ಮ ಅದೃಷ್ಟಕ್ಕೆ ಇವತ್ತು ತೇರು ಸಹ ಎಳಿತಾ ಇದ್ದರು, ಅದನ್ನು ನೋಡೋ ಅದೃಷ್ಟ ಕೂಡ ನಮಗೆ ಸಿಕ್ತು ಅಂತಲೇ ಹೇಳ್ಬೋದು. ಇದಕ್ಕೂ ಮುಂಚೆ ಅಂದರೆ ನಮ್ಮ ಅಮ್ಮಗೆ ನಾನು ಪ್ರೆಗ್ನೆಂಟ್ ಆಗಿದ್ದಾಗ ನಮ್ಮಕ್ಕ ಒಂದು ಹರಕೆ ಮಾಡ್ಕೊಂಡಿದ್ರು, ಅಲ್ಲಿಗೆ ನಡ್ಕೊಂಡು ಬರ್ತೀನಿ ಮಾಲೂರಿಂದ ಚಿಕ್ಕ ತಿರುಪತಿಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅವಳ ಜೊತೆ ನಾವು ಕೂಡ ಹೋಗಿದ್ವಿ ನಡ್ಕೊಂಡು. ಅದು ಬಂದುಬಿಟ್ಟು ಶನಿವಾರಗಳಲ್ಲಿ ತುಂಬ ಅಂದರೆ ತುಂಬಾ ರಶ್ ಇತ್ತು. ತುಂಬ ಅಂತಂದರೆ ಯಾವ ಮಟ್ಟಿಗೆ ಅಂದರೆ ನಾವು ಮಿಡಲ್ ಕ್ಯೂ ಅಲ್ಲಿ ನಿಂತ್ಕೊಂಡು ರಿಟರ್ನ್ ಆಗಬೇಕಾಗಿದ್ದ ಪರಿಸ್ಥಿತಿ ಬಂತು. ನಾವು ದರ್ಶನ ಕೂಡ ಮಾಡೋಕ್ಕಾಗಲಿಲ್ಲ ಅಂಥ ಒಂದು ಸಿಚುವೇಶನ್ನು. ಅಂದರೆ ಎಷ್ಟು ಕ್ಯೂ ಇತ್ತು, ಎಷ್ಟು ರಶ್ ಇತ್ತು ಅಂತ ನೀವೇ ಅಂದಾಜು ಮಾಡಿ. ಹಂಗಾಗಿ ಅವತ್ತಿನ ದಿನ ತುಂಬಾ ಬೇಜಾರಾಗಿತ್ತು ನನಗೆ. ಪ್ರೆಗ್ನೆಂಟಲ್ಲಿ ಮಾಲೂರಿಂದ ಚಿಕ್ಕ ತಿರುಪತಿ ನಡ್ಕೊಂಡೋಗಿ ಇಷ್ಟೆಲ್ಲ ಮಾಡಿದರೂ ನಡ್ಕೊಂಡು ಹೋಗಿ ಒಂಚೂರು ಸಾರ್ಥಕ ಅಂತಲೇ ಅನ್ನಿಸ್ಲಿಲ್ಲ, ಒಂಚೂರು ಪ್ರಯೋಜನ ಕೂಡ ಆಗಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಹಾಗಾಗಿ ಅವತ್ತಿನ ದಿನವೇ ಫಿಕ್ಸ್ ಆಗಿದ್ದೆ, ಅಮ್ಮು ಹುಟ್ಟಿದ್ದಾದ ನಂತರ ನಾನು ಇಲ್ಲಿಗೆ ಬರಬೇಕು ಅಂತ ಅಂದ್ಬಿಟ್ಟು. ಆದರೆ ಅವಳು ಹುಟ್ಟಿ ಆದಮೇಲೆ ನನಗೆ ಅಡ್ಜಸ್ಟೇ ಆಗಿರಲಿಲ್ಲ ಹೋಗೋದಕ್ಕೆ. ತುಂಬ ಸಲ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತಿನ ದಿನ ಅದು ಕೂಡಿ ಬಂತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ಹೋಗಿದ್ದು, ಪೂಜೆ ಎಲ್ಲ ಚೆನ್ನಾಗಾಯಿತು, ದರ್ಶನ ಎಲ್ಲ ಚೆನ್ನಾಗಾಯಿತು. Thank you for watching.